ಮಕ್ಕಳೆಂದರೆ ದೇವರು ಇದ್ದ ಹಾಗೆ ಶಿವಾನಂದ ಮಹಾಸ್ವಾಮಿಗಳು. ಪಟ್ಟಣದ ಶ್ರೀ ಜಗದ್ಗುರು ಬಸವಕುಮಾರೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಹುಲಸೂರು ಶ್ರೀಗಳು ನುಡಿದರು. ಮಕ್ಕಳಿಗೆ ಶಿಕ್ಷಣ ಮತ್ತು ಸಂಸ್ಕಾರ ಕೊಡುವುದು ಬಹಳ ಮುಖ್ಯವಾಗಿದೆ. ಅದರಿಂದ ಮಕ್ಕಳ ಶಿಕ್ಷಣ ಮತ್ತು ಸಂಸ್ಕಾರ ಕೊಡುವ ಕೆಲಸ ಶಿಕ್ಷಕರದು ಎಂದು ಗುರುಬಸವೇಶ್ವರ ಸಂಸ್ಥಾನ ಮಠದ ಪೂಜ್ಯ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ನುಡಿದರು. ಪಟ್ಟಣದ ಶ್ರೀ ಜಗದ್ಗುರು ಬಸವಕುಮಾರೇಶ್ವರ ಪ್ರೀ ಪ್ರೈಮರಿ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾತನಾಡಿದ ಅವರು, ಮಕ್ಕಳೆಂದರೆ ದೇವರು ಇದ್ದ ಹಾಗೆ, ಅವರಿಗೆ ನಾವು ಬೆಳೆಸಿದ ಹಾಗೆ ಸಮಾಜದಲ್ಲಿ ಅದ್ಭುತವಾಗಿ ಪರಿವರ್ತನೆಯಾಗುತ್ತಾರೆ ಎಂದರು. ಜಿಲ್ಲಾ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರಾದ ಲತಾ ಹರ್ಕುಡೆ ಮಾತನಾಡಿ, ಅರಳುವ ಹೂವಿನ ಹಾಗೆ ಮೃದು ಸ್ವಭಾವದ ಮಕ್ಕಳಿಗೆ ನಾವು ಕಲಿಸಿದ ಹಾಗೆ ಅವರ ಜೀವನ ಸದೃಢವಾಗುತ್ತದೆ ಎಂದರು. ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಸುಧೀರ್ ಕಡಾದಿ ಮಾತನಾಡಿ, ಹುಲಸೂರು ಶ್ರೀಗಳು ಶಿಕ್ಷಣ ಪ್ರೇಮಿಗಳು, ಕನ್ನಡ ಮಾಧ್ಯಮದ ಜೊತೆಯಲ್ಲಿ ಆಂಗ್ಲ ಮಾಧ್ಯಮ ಪ್ರಾರಂಭಿಸಿರುವುದು ಸಂತೋಷ ತಂದಿದೆ ಎಂದರು. ವಾರ್ಷಿಕೋತ್ಸವದ ನಿಮಿತ್ತ ಶಾಲಾ ಮಕ್ಕಳಿಂದ ಅವರವರ ಪಾಲಕರ ಗುರುಪೂಜೆ ಮಾಡಿದರು. ನಂತರ ಎಲ್ ಕೆ ಜಿ ಮತ್ತು ಯು ಕೆ ಜಿಯ ಪುಟ್ಟ ಮಕ್ಕಳು ಹಲವು ಹಾಡುಗಳ ಮೇಲೆ ನೃತ್ಯ ಮಾಡಿ ಪಾಲಕರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದೀಪಾರಾಣಿ ಭೋಸ್ಲೆ, ಸರ್ಕಾರಿ ನೌಕರ ಸಂಘದ ತಾಲೂಕಾಧ್ಯಕ್ಷರಾದ ನಾಗರಾಜ್ ಹಾವಣ್ಣ, ಭೀಮಾಶಂಕರ್ ಆದ್ಯಪ್ಪ, ಧರ್ಮೇಂದ್ರ ಭೋಸ್ಲೆ, ಮಕ್ಕಳ ತಜ್ಞರಾದ ಸಂತೋಷ್ ಇಲಾಮಲ್ಲೆ, ಶಕುಂತಲಾ ಗಡಿಗಾಂಗವೆ, ಶಕುಂತಲಾ ಆದ್ಯಪ್ಪ, ಶಾಲಾ ಮುಖ್ಯ ಗುರುಗಳಾದ ಪ್ರದೀಪ್ ಗಡವಂತೆ, ಶಿಕ್ಷಕಿಯರಾದ ಸುಕನ್ಯಾ ಮೇಕ್ರೆ, ಜ್ಯೋತಿ ಜಾಕ, ಸರೋಜ ಹಾಗೂ ಪಾಲಕರು ಭಾಗವಹಿಸಿದರು. ಶಿಕ್ಷಕಿ ಸುವರ್ಣರವರು ಸ್ವಾಗತಿಸಿ ನಿರೂಪಿಸಿದರು.
ಮಂದಿರದಲ್ಲಿ ಸ್ಮರಿಸಿಕೊಂಡು ಜಿಲ್ಲಾ ಪಂಚಾಯತಿನ ಮಾಜಿ ಅಧ್ಯಕ್ಷರು ಹಾಗೂ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಲತಾ ಹರ್ಕುಡೆ ಹರ್ಕುಡೆ ಅವರಲ್ಲಿಯೂ ಶರಣ ಶರಣಾರ್ಥಿಗಳು. ಈಗಾಗಲೇ ನಮ್ಮ ಸುಧೀರ್ ಪಪ್ಪು ಕಾಡಾದಿಯವರು ಹೇಳಿದ್ದಾರೆ, ಆಮೇಲೆ ಲತಾ ಹರ್ಕುಡೆಯವರು ಕೂಡ ಮಾತನಾಡಿದ್ದಾರೆ, ನಮ್ಮ ನಾಗರಾಜ್ ಹಾವಣ್ಣವರು ಕೂಡ ಮಾತನಾಡಿದ್ದಾರೆ. ಶಿಕ್ಷಣ ಅಂದರೆ ಅದು ಪ್ರಮುಖವಾಗಿರ್ತಕ್ಕಂಥ ಘಟ್ಟ. ಎಲ್ಲ ಮಕ್ಕಳಿಗೆ ಬೇಕಾಗಿರುವುದು ಎರಡೇ ಎರಡು, ಒಂದು ಶಿಕ್ಷಣ, ಒಂದು ಸಂಸ್ಕಾರ. ಆ ರೀತಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು, ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು. ಸಂಸ್ಕಾರ ಮತ್ತು ಶಿಕ್ಷಣ ಇರುವುದರಿಂದ ಮಕ್ಕಳ ಜೀವನ ಬಹಳ ಅದ್ಭುತವಾಗಿರ್ತಕ್ಕಂಥ ಜೀವನ ಆಗಿ ಪರಿವರ್ತನೆ ಆಗ್ತದ. ಅದಕ್ಕಾಗಿ ನಾಳೆ ಹೆಚ್ಚಿಗೆ ಹೇಳಲಾರದೆ ಈ ಶಾಲೆಯಲ್ಲಿ ಇನ್ನೂ ಮುಂದೆ ಕ್ಲಾಸ್ಗಳು ಸಿಗಬೇಕಾಗ್ತದೆ. ಯಾಕೋ ನನಗೆ ಆ, ಸಿಗ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗೋಲ್ಲ. ಅದಕ್ಕಾಗಿ ಒಂದನೇ ಕ್ಲಾಸಿಂದ ಐದನೇ ಕ್ಲಾಸು ಇಷ್ಟು ಕೊಟ್ಟರೆ ಭಾಳ ಚೆನ್ನಾಗಿ ಆಗ್ತದೆ. ಎಲ್ಲರೂ ಕೂಡಿ ನೀವೆಲ್ಲ ರಾಜಕೀಯ ಲೀಡರ್ಗಳಿರ್ತೀರಿ, ಹೇಳಿದ್ರೆ ಕೆಲಸ ಆಗ್ತದೆ. ಅದಕ್ಕಾಗಿ ದಯಮಾಡಿ ಇನ್ನು ಮುಂದೆ ಒಂದು, ಎರಡು, ಮೂರು, ನಾಲ್ಕು, ಐದನೇ ಕ್ಲಾಸ್ ತನಕ ಈಗಾಗಲೇ ಪರ್ಮಿಷನ್ ಹಾಕಿವು ಮತ್ತು ಐವತ್ತು ಸಾವಿರ ರೂಪಾಯಿ ದುಡ್ಡು ತಂದ್ರೆ ಐವತ್ತು ಸಾವಿರ ರೂಪಾಯಿ ದುಡ್ಡು ತುಂಬಿ ಎಲ್ಲ ಕರೆಕ್ಟ್ ಅದ. ಆದರೆ ಎರಡು ಎಕರೆ ಹೊಲ ಏನು ಕೇಳಿದಾಗ ಎಣೆ ಮಾಡಿ ಕೊಡ್ತಾರೆ, ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಮೇಡಮ್ ಅದು. ಯಾಕಂದ್ರೆ ನಾವು ಹೊಲ ಎಣೆ ಮಾಡಿದ್ರೆ ಅಂದ್ರೆ ಮತ್ತೆ ನಾಲ್ಕು ಮಂದಿ ಗಂಟು ಬೀಳ್ತಾರೆ ನನಗೆ, ಯಾಕಂದ್ರೆ ಎದ್ರ ಸಲುವಾಗಿ ಎಣೆ ಮಾಡಿದೆ ಅಂತ ಹೇಳ್ತಾರೆ. ಅದಕ್ಕಾಗಿ ನಾ ಎಣೆ ಮಾಡ್ಲಿಕ್ಕೆ ಹೋಗಿಲ್ಲ. ಏನಿದ್ದದ್ದು ಏನು ಕೇಳಿದಾಗ ಇದ್ರ ಮೇಲೆ ಈ ಪರ್ಮಿಷನ್ ಇಶ್ಯೂ ಕೊಡ್ಬೇಕಂತೇಳಿ ಕಳಕಳಿಯಿಂದ ಇವತ್ತೇನು ಕೇಳಿದಾಗ ನೃತ್ಯ ಮಾಡಿದೆವು. ಮಕ್ಕಳಂದ್ರೆ ದೇವರು. ಆ ಮಕ್ಕಳನ್ನ ನೋಡಿದ್ರೆ ಒಂದು ಬಹಳ ಅದ್ಭುತವಾದಂಥ ಡ್ಯಾನ್ಸ್ ಮಾಡಿದಂಗೆ ಕಾಣ್ತದ. ಅದಕ್ಕಾಗಿ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿ, ನಮ್ಮ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ಗೆಸ್ಟ್ಗಳಿಗೆ ವಿಶ್ವಗುರು ಬಸವಣ್ಣವರ ಆಶೀರ್ವಾದ ಮಾಡಲಿ ಅಂತ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ.
Thank you, Appaji.